Hassan ಜಿಲ್ಲೆಯಲ್ಲಿ ದಿನ ಬೆಳಗಾದ್ರೆ heart attack heart attack heart attack ಅಂತಕ್ಕಂಥ ಸುದ್ದಿ ನಿರಂತರವಾಗಿ ಕೇಳಬೇಕಾದಂತ ದುಸ್ಥಿತಿ ಹಾಸನ ಜಿಲ್ಲೆಯ ಜನರಿಗೆ ಬಂದು ಒದಗಿಬಿಟ್ಟಿದೆ. ಈ ಬೆನ್ನಲ್ಲೇ ಹಾಸನ ಜಿಲ್ಲೆಯಲ್ಲಿ ಹಾರ್ಟ್ ಅಟ್ಯಾಕಿನ ಸಾವಿನ ಸರಣಿ ಮುಂದುವರಿತಾ ಇರ್ತಕ್ಕಂಥದ್ದು. ಅಂಡ್ ಈ ಸಾವಿನ ಸರಣಿಯನ್ನೇ ಹೈಜಾಕ್ ಮಾಡಿಕೊಂಡ ಪತಿರಾಯನೊಬ್ಬ ತನ್ನ ಪತ್ನಿಯನ್ನ ತಾನೇ ಕೊಂದು ಹಾರ್ಟ್ ಅಟ್ಯಾಕ್ ಅಂತ ಬಿಂಬಿಸುವ ಪ್ರಯತ್ನವನ್ನ ನಡೆಸಿದ್ದಾನೆ ಅಂತಕ್ಕಂಥ ಆರೋಪ ಕೇಳಿ ಬಂದಿದೆ. ಎಸ್, ಏನಿದು ಘಟನೆ ಅಂತ ನೋಡ್ತಾ ಹೋದ್ರೆ, ಶಾರದಾ ಮತ್ತೆ ಪ್ರಸನ್ನ ಅಂತಕ್ಕಂಥವ್ರು ಬೇಲೂರು ತಾಲೂಕಿನ ಕೆಲ್ಲಳ್ಳಿ ಅಂತಕ್ಕಂಥ ಗ್ರಾಮದವರು. ಇಬ್ಬರು ಒಂದೇ ಗ್ರಾಮದವರು. ಇಬ್ಬರು ಒಬ್ಬರೊಬ್ಬರನ್ನ ಪ್ರೀತಿಸಿ ರಿಜಿಸ್ಟರ್ ಮ್ಯಾರೇಜ್ ಮೂಲಕ ವಿವಾಹವಾಗಿರ್ತಾರೆ. ಅಂಡ್ ಅಂತರ್ಜಾತಿ ವಿವಾಹವಾಗಿದ್ದ ಇಬ್ಬರು ಕೂಡ ಪ್ರಾರಂಭದಲ್ಲಿ ಜೀವನ ಬಹಳ ಚೆನ್ನಾಗಿ ನಡೀತಾ ಇರುತ್ತೆ. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ಇಬ್ಬರ ನಡುವೆ ಸಾಕಷ್ಟು ವಿರಸ ಎದುರಾಗಿತ್ತು ಅಂತಕ್ಕಂಥದ್ದನ್ನ ಅವರ ಕುಟುಂಬಸ್ಥರು ಹೇಳ್ತಾರೆ. ಪ್ರತಿನಿತ್ಯ ಕುಡ್ಕೊಂಬಂದು ಒಂದಿಲ್ಲೊಂದು ಕಾರಣಕ್ಕೆ ಪ್ರಸನ್ನ ಶಾರದರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದನಂತೆ. ಅಂತೆಯೇ ಯಾವುದೋ ಒಂದು ಇದರಲ್ಲಿ ಸಾಲವನ್ನು ಕೂಡ ಪಡೆದಿದ್ರಂತೆ, ಲಾರಿಯನ್ನ ಪರ್ಚೇಸ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ. ಕಾರಣ ಪ್ರಸನ್ನ ಲಾರಿ ಡ್ರೈವರ್. ಅಂಡ್ ಈ ಸಾಲವನ್ನ ತೀರಿಸುವ ವಿಚಾರಕ್ಕೆ ಶಾರದಾ ಮತ್ತೆ ಆತನ ಗಂಡ ಪ್ರಸನ್ನ ನಡುವೆ ನಿರಂತರವಾಗಿ ಗಲಾಟೆಗಳು ನಡೀತಾ ಇತ್ತು. ಪ್ರಸನ್ನ ಶಾರದರ ಮೇಲೆ ನಿರಂತರವಾಗಿ ಹಲ್ಲೆಯನ್ನ ಮಾಡ್ತಾ ಇದ್ದ ಅಂತಕ್ಕಂಥದ್ದು. ಇದಕ್ಕೆ ಸಾಕ್ಷೀಕರಿಸುವಂತೆ ಈ ಹಿಂದೆ ಬೇಲೂರು ಠಾಣೆಯಲ್ಲಿ ಒಮ್ಮೆ, ಚಿಕ್ಕಮಗಳೂರಿನಲ್ಲೊಮ್ಮೆ, ಹಾಸನದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಒಮ್ಮೆ ಶಾರದಾ ಪ್ರಸನ್ನ ವಿರುದ್ಧ ದೂರನ್ನ ದಾಖಲಿಸಿದ್ರು, ತನಗೆ ನಿರಂತರವಾಗಿ ಪ್ರಸನ್ನ ಕಿರುಕುಳವನ್ನ ಕೊಡ್ತಾ ಇದ್ದಾನೆ ಅಂತ. ಅಂಡ್ ಬಾಳಪ್ಪ ಈ ಸಹವಾಸ ಪ್ರಸನ್ನಂದು ಅಂತ ಹೇಳಿ ಶಾರದಾ ತವರು ಮನೆಗೆ ಬಂದ್ರೆ ಪ್ರಸನ್ನ ಆಗ್ಲೂ ಕೂಡ ಸುಮ್ಮನಿರ್ತಾ ಇರ್ಲಿಲ್ವಂತೆ. ಬದಲಾಗಿ ಶಾರದನ್ನ ಜೊತೆ ಕಳಿಸ್ಕೊಡ್ಬೇಕು, ಇಲ್ಲ ಅಂದ್ರೆ ನಾನು ವಿಷ ಕುಡಿದು ಸಾವನ್ನಪ್ತೀನಿ ಅಂತಕ್ಕಂಥ ಗೊಡ್ಡು ಬೆದರಿಕೆಯನ್ನ ಹಾಕ್ತಾ ಇದ್ದ. ಪ್ರತಿ ಬಾರಿ ಗಲಾಟೆ ಮಾಡಿಕೊಂಡು ತವರು ಮನೆಗೆ ಶಾರದಾ ಬಂದಾಗ್ಲೂ ಕೂಡ ಆ ಊರಿನ ಮುಖ್ಯಸ್ಥರ ಸಮ್ಮುಖದಲ್ಲಿ, ಕುಟುಂಬಸ್ಥ ಹಿರಿಯರ ಸಮ್ಮುಖದಲ್ಲಿ ಇಬ್ಬರ ನಡುವೆ ರಾಜಿ ಪಂಚಾಯಿತಿ ಆಯ್ತಾ ಇತ್ತು. ಶಾರದನ್ನ ಕಳಿಸ್ಕೊಡ್ತಾ ಇದ್ರು. ಮತ್ತೆ ಇದೇ ಪ್ರಸಂಗ ನಡೀತಾ ಇತ್ತು. ಇತ್ತೀಚೆಗೆ ಮೂರು ದಿನಗಳ ಹಿಂದೆ ಶಾರದಾ ತನ್ನ ಸಂಬಂಧಿಕರಿಗೆ ಕರೆ ಮಾಡಿ ನನಗೆ ನಿರಂತರವಾಗಿ ಹಲ್ಲೆ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದನ್ನು ಕೂಡ ಹೇಳಿಕೊಂಡಿದ್ದರಂತೆ. ಇದೆಲ್ಲ ಪಾರ್ಟ್ ಒನ್ ಆಗಿ ಇದನ್ನ ಕಟ್ ಮಾಡಿ ಪಾರ್ಟ್ ಟೂನ ನಾವು ನೋಡ್ತಾ ಹೋದ್ರೆ, ಇದಾಗಿ ಎರಡು ಮೂರು ದಿನಗಳ ಹಿಂದೆ ಪ್ರಸನ್ನ ಶಾರದಾ ಸಂಬಂಧಿಕರಿಗೆ ಕರೆ ಮಾಡ್ತಾರಂತೆ, ಶಾರದಾ ಸಾವನ್ನಪ್ಪಿಟ್ಟಿದ್ದಾಳೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಅಂಡ್ ಇಲ್ಲಿ ಮೂಡ್ತಕ್ಕಂಥ ಒಂದಿಷ್ಟು ಅನುಮಾನಗಳೇನು ಅಂತ ಅಂದ್ರೆ, ಗಬರಗೂಡು ಅಂತಕ್ಕಂಥ ಗಡಿಯಲ್ಲಿ ವಾಸ ಮಾಡ್ತಾ ಇದ್ದಂತ ಪ್ರಸನ್ನ ಶಾರದಾಳನ್ನ ಬೇಲೂರಿನ ಸಮೀಪ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹುಲ್ಲಿಕಲೇಶ್ವರ ದೇವ ಹುಲಿಕಲೇಶ್ವರ ಅಂತಕ್ಕಂಥ ದೇವಸ್ಥಾನ ಇದೆಯಂತೆ, ಅಲ್ಲಿಗೆ ಕರ್ಕೊಂಬಂದಿದ್ದಾನೆ. ಯಾಕೆ ಕರ್ಕೊಂಬಂದಪ್ಪ ಅಂತ ಅಂದ್ರೆ ಅದ್ಗೆ ಹುಷಾರಿರ್ಲಿಲ್ಲ, ಹಂಗ ಕರ್ಕೊಂಬಂದೆ ಅಂತ ಹೇಳ್ತಾರಂತೆ. ದೇವಸ್ಥಾನಕ್ಕೆ ಕರೆದುಕೊಂಡ ಬಂದ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಕ್ಕಂಥದ್ದು ಪ್ರಸನ್ನ ನಂಬಿಸಿರ್ತಕ್ಕಂಥ ಕತೆ ಅನ್ನೋದು ಅವರ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ಆದ್ರೆ ಹುಷಾರಿಲ್ಲ ಅನ್ನೋದಾದ್ರೆ, ಎದೆ ನೋವು ಬಂದಿದ್ರೆ ಬೇಲೂರಿಗೆ ಐದು ಕಿಲೋಮೀಟರ್ ದೇವಸ್ಥಾನಕ್ಕೆ ಕರ್ಕೊಂಬರೋದ್ ಬದಲಾಗಿ ಐದು ಕಿಲೋಮೀಟರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದಾಗಿತ್ತು. ಯಾಕೆ ದೇವಸ್ಥಾನದ ಹತ್ರ ಕರ್ಕೊಂಬಂದ ಅಂತಕ್ಕಂಥ ಪ್ರಶ್ನೆಯನ್ನ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಹೀಗಾಗಿ ಉಸಿರುಗಟ್ಟಿ ಸಾಯಿಸಿರಬಹುದು, ಹಲ್ಲೆ ಮಾಡಿ ಸಾಯಿಸಿರಬಹುದು, ಒಟ್ಟಿನಲ್ಲಿ ಇದು ಹಾರ್ಟ್ ಅಟ್ಯಾಕ್ ಅಲ್ಲ, ಕೊಲೆ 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 ಅಂತಕ್ಕಂಥದ್ದನ್ನ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಅಂಡ್ ಇದಕ್ಕೆ ಸಾಕ್ಷೀಕರಿಸುವಂತೆ ಪ್ರಸನ್ನ ಹಾಗೂ ಶಾರದಾ ಅವರ ಪುತ್ರಿ, ಮದುವೆ ಆಗಿ ಏಳು ವರ್ಷ ಆಗಿತ್ತು, ಚಿಕ್ಕ ಮಗಳಿದ್ದಾಳೆ. ಆ ಮಗಳು ತನ್ನ ತಂದೆ ನಿರಂತರವಾಗಿ ತಾಯಿಯ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ರು. ಅಂಡ್ ತಂದೆ ಹಲ್ಲೆ ಮಾಡಿದ್ರಿಂದಲೇ ನನ್ನ ತಾಯಿ ಸಾವನ್ನಪ್ಪಿದ್ದಾರೆ ಅಂತಕ್ಕಂಥ ಒಂದಿಷ್ಟು ಮಾತುಗಳನ್ನ, ಸತ್ಯವನ್ನ, ಸ್ಫೋಟಕ ಸತ್ಯವನ್ನ ಮಗಳು ಬಿಚ್ಚಿಟ್ಟಿರ್ತಕ್ಕಂಥದ್ದು. ಎಸ್, ಆ ಮಗಳು ಮಾತನಾಡಿರ್ತಕ್ಕಂಥ ಎಕ್ಸ್ಕ್ಲೂಸಿವ್ ವಿಡಿಯೋ, ಶಾರದಾ ಹಾಗೂ ಪ್ರಸನ್ನ ಅವರ ಮಗಳು ಏನು ಪ್ರಸನ್ನ ತನ್ನ ಪತ್ನಿ ಹಾರ್ಟ್ ಅಟ್ಯಾಕ್ ಇಂದ ಸಾವನ್ನಪ್ಪಿದ್ದಾಳೆ ಅಂತಕ್ಕಂಥ ಕಟ್ಟು ಕತೆಯನ್ನ ಕಟ್ಟುವ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಆರೋಪವನ್ನ ಕುಟುಂಬಸ್ಥರು ಒಂದ್ ಕಡೆ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಅವರದೇ ಮಗಳು ತನ್ನ ತಾಯಿಯನ್ನ ತಂದೆಯೇ ಹೊಡೆದು ಸಾಯಿಸಿದ್ದಾರೆ ಅಂತಕ್ಕಂಥ ಸ್ಫೋಟಕ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಎಸ್, ಈ ಬಗ್ಗೆ ಎಕ್ಸ್ಕ್ಲೂಸಿವ್ ವಿಡಿಯೋ ನಮ್ಮಲ್ಲಿದೆ, ಅದನ್ನು ಒಮ್ಮೆ ನೋಡ್ಕೊಬನ್ನಿ.
ಕಾಲಿಗೆ ಆವಾಗ ಇರ್ತಿದ್ದೆ.
ಹ್ಞೂ. ಊಟ ಮಾಡಕ್ಕೆ ಬಿಡ್ತಿರ್ಲಿಲ್ಲ.
ಊಟ ಮಾಡಕ್ ಬಿಡ್ತಾ ಇರ್ಲಿಲ್ಲ.
ಆಮೇಲೆ
ಯಾರನ್ನ ಕೂಡ ನಮ್ಮ ಅಮ್ಮನ ಕೈ ನಮ್ಮ ಅಮ್ಮನ ಕೈಯಲ್ಲಿ ಜಗಳಾಡೋದು. ಅದಕ್ಕೆ ಪೊಲೀಸ್ ಸ್ಟೇಷನಿಗೆ ತಕ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ನಮ್ಮ ಅಮ್ಮಗೂ ಹೊಡೆಯೋದು ಅವಾಗ,
ನಿನಗೆ ಹೊಡೆಯೋದ?
ನಂಗೂ ಹೊಡೆಯೋದು, ಅಮ್ಮಗೂ ಹೊಡೆಯೋದು.
ಅನ್ನ ಉಣ್ಣಕ್ಕೆ ಬಿಡ್ತಿರ್ಲಿಲ್ಲ.
ಅನ್ನ ಬಿಡ್ತಾ ಇರಲಿಲ್ಲ.
ನೀನು ಅಪ್ಪನ ತಕ ಹೋಗ್ತೀಯ, ಭೈರಪ್ಪಗೆ ಬರ್ತೀಯ?
ಬೇರೆ ಕುಡಿಕೆ.
ಭೈರಪ್ಪಕ್ಕೆ ಬರ್ತೀನಿ.
ನಾನು ದೊಡ್ಡಲ್ಲಾದ್ಮೇಲೆ ಅಮ್ಮ ಬರೋದಮ್ಮ,
ಹಾಂ.
ದೊಡ್ಡಲ್ಲಾದ್ಮೇಲೆ ಅಮ್ಮ ಬರೋದು.
ಎಸ್, ಒಬ್ಬರನ್ನ ಒಬ್ಬರು ಪ್ರೀತಿಸಿ ಅಂತರ್ಜಾತಿ ವಿವಾಹವಾಗಿದ್ದರು. ಇದಾದ ನಂತರ ಕೊನೆಯ ಘಟ್ಟದಲ್ಲಿ ಒಂದಿಷ್ಟು ಸಾಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಾಲವನ್ನ ತೀರಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ಮೈಮನಸ್ಸೆ ಆಗ್ತಾ ಇತ್ತು, ಗಲಾಟೆ ನಡೀತಾ ಇತ್ತು. ಸಾಲ ತೀರಿಸಬೇಕು ಅಂತ ಪತ್ನಿ ಹೇಳಿದಾಗೆಲ್ಲ ಹಲ್ಲೆ ಮಾಡ್ತಾ ಇದ್ದ ಅಂತಕ್ಕಂಥ ಆರೋಪವನ್ನು ಅವರ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಅಂಡ್ ಮಗು ಕೂಡ ಇದನ್ನ ಸಾಕ್ಷೀಕರಿಸಿರೋದನ್ನ ನೀವೀಗಿನೂ ನೋಡ್ಕೊ ಬಂದ್ರಿ. ಅಂಡ್ ಈಗ ಅವ್ರ ಕುಟುಂಬಸ್ಥರು ಕೂಡ ಮಾತನಾಡ್ತಾ ಇದ್ದಾರೆ. ಕುಟುಂಬಸ್ಥರು ಕೂಡ ಮಾತನಾಡಿ ಹೇಳ್ತಾ ಇದ್ದಾರೆ, ಇದು ಹಾರ್ಟ್ ಅಟ್ಯಾಕ್ ಅಲ್ಲ, ಬದಲಾಗಿ ಈತನೇ ಕೊಲೆ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇನ್ನೊಂದು ಆರೋಪವನ್ನ ಮಾಡ್ತಾರೆ, ಈ ಬಗ್ಗೆ ನಾವು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ರೆ ಸರಿಯಾದ ಪ್ರಕರಣವನ್ನ ದಾಖಲಿಸ್ಕೊಳ್ತಾ ಇಲ್ಲ. ಪ್ರಕರಣವನ್ನ ದಾಖಲಿಸ್ಕೊಳ್ಳಕ್ಕೆ ಒಂದ್ ದಿವಸ ಬೇಕಾ, ಎರಡು ದಿವಸ ಬೇಕಾ? ಎಫ್ I R ಮಾಡ್ತಾ ಇಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ಕಾಯ್ತಾ ಇದ್ದಾರೆ, ದೂರನ್ನ ತೆಗೆದುಕೊಳ್ತಾ ಇಲ್ಲ. ಸೊ ನಮಗೆ ಪೊಲೀಸರ ಮೇಲೆಯೂ ಅನುಮಾನವಿದೆ ಅನ್ನೋದನ್ನ ಕುಟುಂಬಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಹಾಗೆ ಅವರ ಕುಟುಂಬಸ್ಥರ ಆರೋಪ ಏನು ಒಮ್ಮೆ ನೋಡ್ಕೊಬನ್ನಿ.
ಅವರು ಯಾವ ಥರ ಅಂತ ಹೊಡೆದು ಸಾಯಿಸಿರ್ಬೋದು, ಇಲ್ಲ ಉಸಿರು ಕಟ್ಟಿ ಸಾಯಿಸಿರ್ಬೋದು, ಒಟ್ಟಿಗೆ ಅವರೇ ಕೊಲೆ ಮಾಡಿರ್ತಾರೆ ಅಂತ ಹೇಳೋಕ್ಕೆ.
ಈಗ ಅವ್ರೇನು ಹೇಳ್ತಿದ್ದಾರೆ, ಹುಡುಗ ಏನು ಹೇಳ್ತಾರೆ?
ಆ ಹುಡುಗ ಈಗ ಅವನು ಹೇಳ್ತಾನೆ ಹೃದಯಘಾತ ಆಯಿತು ಅಂತ ಹೇಳ್ತಾನೆ. ಈ ಹೃದಯಘಾತ ಆದವನು ಆಸ್ಪತ್ರೆಗೆ ಕರ್ಕೋಗ್ಬೇಕು. ಅವನು ಅವನು ಆಸ್ಪತ್ರೆಗೆ ಕರ್ಕೋಗ್ಲ, ದೇವಸ್ಥಾನಕ್ಕೆ ಯಾಕೆ ಕರ್ಕೊಂಡು ಹೋದ? ಅಲ್ಲಿ ಹೃದಯಘಾತದ ಆಸ್ಪತ್ರೆ ಇತ್ತ ಅಲ್ಲಿ. ಅವನು ಬೇಲೂರು ಆಸ್ಪತ್ರೆ, ಬೇಲೂರು ಗಬ್ಬಲೋಡ್ ಗಡಿಯಿಂದವ ಐದು ಕಿಲೋಮೀಟ್ರ್ ಆಗುತ್ತೆ. ಆ ಗಬ್ಬಲೋಡ್ ಗಡಿಯಿಂದ ಬೇಲೂರಿಗೆ ಬರೋಕ್ಕೆ ಐದು ಕಿಲೋಮೀಟ್ರ್ ಜನರಲ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬೋದಿತ್ತು. ಅವನು ಹುಲೇಕಲ್ಲೇಶ್ವರ ದೇವಸ್ಥಾನಕ್ಕೆ ಯಾಕೆ ಕರ್ಕೊ ಹೋಗಿ ಫೋನ್ ಮಾಡ್ತಾನೆ?
ಚಿಕ್ಕಮಂಗ್ಳೂರಲ್ಲೂ ಕೇಸಾಗಿತ್ತು, ಬೇಲೂರಲ್ಲೂ ಕೇಸಾಗಿತ್ತು.
ಏನಕ್ಕೆ?
ಇದು ಜಗಳದ್ದು ಇವರಿಬ್ರದ್ದು ಯಾವಾಗಲೂ ಕಿತ್ತಾಟ ಆಗೋದು, ಜಗಳ ಯಾವಾಗಲೂ ಜಗಳ ಆಡೋರು. ಆಮೇಲೆ ಇದು ನಾನು ಅವ್ನ ಕೈಲಿ ಹೋಗಲ್ಲ ಅಂತಲೂ ಹೇಳ್ತಾಯಿತ್ತು ನಮ್ಮ ಆಂಟಿ. ಅವನು ನಾನು ಕಳಿಸ್ಲಿಲ್ಲ ಅಂದರೆ ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತ ಹೇಳೋನು. ಸಾಕ್ತೀನಿ ಸಾಕ್ತೀನಿ ಅಂತ ಹೇಳ್ದೋನು ಕರ್ಕೊಂಡೋಗಿ ಈ ಥರ ಸಾಯಿಸಿದ್ದಾನೆ. ನಮಗೆ ನಮ್ಮ ಆಂಟಿಗೆ ನ್ಯಾಯ ಸಿಗಬೇಕಷ್ಟೆ. ಹಾಂ, ಲವ್ ಮಾಡಿ ಮದುವೆ ಆಗಿದ್ದು. ನಮ್ಮ ಜಾತಿ ಜಾತಿ ಅಂದರೆ ಏನು? ಹಾಂ, ಅಂತರ್ಜಾತಿ ಅಂತ ಆಡ್ಕೊತಾನೆ, ನಮ್ಮ ಜಾತಿನ ಹೀಯಾಳಿಸ್ತಾನೆ, ಜಗಳಾಡ್ತಾನೆ. ಅದೆಲ್ಲ ಅವನೊಂದು ಏಳು ವರ್ಷ ಆಗಿರ್ಬೋದು.
ಮದುವೆಗೆ ಎಷ್ಟು ವರ್ಷ ಆಯ್ತಮ್ಮ ಅವ್ರಿಗೆ?
ಒಂದು ಹೆಣ್ಮಗು ಐತೆ, ಆ ಹುಡ್ಗಿಗೆ ನ್ಯಾಯ ಸಿಗಬೇಕು.
ಹ್ಞೂ.
ಕೊಲೆ ಮಾಡಿದ್ದಾನೆ ಅವನೇ.
ಕೊಲೆ ಮಾಡಿಬಿಟ್ಟು ಏನು ಮುಚ್ಚಾಕಕ್ಕೆ ಟ್ರೈ ಮಾಡಿದಾರ?
ಮೂರು ದಿನ ಆಯ್ತೆ ಕೊಲೆ ಮಾಡಿ ಅನಿಸುತ್ತೆ ಅವನು ಮಾಡಿದ್ದಾನೆ ಅವನು.
ಹ್ಞೂ ಹ್ಞೂ.
ಅವ್ನು ಹೇಳೋಕ್ಕಾಗಲ್ಲ. ಮೊದಲೇ ಒಡ ಯಾವುದೋ ನಂಬರಿಂದ ಕಾಲ್ ಮಾಡಿ ಹೇಳೋದು, ಹೊಡೆಯೋದು ಬಡಿಯೋದು ಮಾಡ್ತಿದ್ದಾನೆ, ನನಗೆ ಈ ಥರ ಹಿಂಸೆ ಕೊಡ್ತಿದ್ದಾನೆ ಅಂತ. ಸಾಯಿಸಿದ್ದಾನೆ ಅವನೇ, ಅವನೇ ಸಾಯಿಸಿದ್ದಾನೆ.
ಯಾಕೆ ಕೊಲೆ ಮಾಡಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಸಾಲ, ನಾವು ಸಾಲ ಕೇಳ್ತಿದ್ದೀವಲ್ಲ, ಇವಾಗ ಇಸ್ಕೊಟ್ಟಿವಲ್ಲ, ಅದ್ರದ್ದು ಹಿಂಸೆ,
ಹ್ಞೂ ಹ್ಞೂ. ಏನು ಕ್ರಮ ತಗೋಬೇಕು ಅಂತೀರೀಗ? ಅವ್ರ ವಿರುದ್ಧ ಏನು ಕ್ರಮ ಆಗಬೇಕಮ್ಮ?
ಕಾನೂನು ಕ್ರಮ.
ಕಾನೂನಿಂದು ಕ್ರಮ. ಆಮೇಲೆ ಆ ಹುಡ್ಗಿಗೆ ನ್ಯಾಯ ಸಿಗಬೇಕು, ನಮ್ಮ ಆಂಟಿಗೆ ನ್ಯಾಯ ಸಿಗಬೇಕು, ಆ ಹುಡ್ಗಿಗೆ ಏನು ಸಿಗಬೇಕು ಅಧಿಕಾರ ಹಕ್ಕು ಅವೆಲ್ಲ ಸಿಗಬೇಕು.
ಒಟ್ಟಿನಲ್ಲಿ ಒಂದೆಡೆ ಹಾರ್ಟ್ ಅಟ್ಯಾಕ್ ಅಂತಕ್ಕಂಥ ಸಾವಿನ ಸರಣಿ ನಡೀತಾ ಇದ್ರೆ ಇದನ್ನೇ ಹೈಜಾಕ್ ಮಾಡಿಕೊಂಡು ಮತ್ತೊಂದು ಕಡೆ ಕೊಲೆಯನ್ನ ಮಾಡಿ ಪತ್ನಿಯನ್ನ ಹತ್ಯೆಗೈದು ಹಾರ್ಟ್ ಅಟ್ಯಾಕ್ ಅಂತಕ್ಕಂಥ ಬಿರುದನ್ನ ಕಟ್ಟಿ ಬಚಾವ್ ಆಗುವ ಪ್ರಯತ್ನವನ್ನ ಪ್ರತಿ ಪ್ರಸನ್ನ ಮಾಡಿದ್ದಾನೆ ಅಂತಕ್ಕಂಥ ಆರೋಪ, ಗಂಭೀರ ಆರೋಪ ಕುಟುಂಬಸ್ಥರದ್ದು. ಸದ್ಯ ಹಾಸನದ ಜಿಲ್ಲಾಸ್ಪತ್ರೆಯಲ್ಲಿ ಶವ ಹಾಸನ ಜಿಲ್ಲಾಸ್ಪತ್ರೆ ಶವಗಾರದಲ್ಲಿ ಈಗ ಮರಣೋತ್ತರ ಪರೀಕ್ಷೆ ನಡೆಸಲಾಗ್ತಾ ಇದೆ. ಬಹುತೇಕ ಇವತ್ತು ತಡ ಆಗಿರೋದ್ರಿಂದ ನಾಳೆ ನಡೆಯಬಹುದೇನೋ, I don't know, ಇವತ್ತೇ ಆಗಬಹುದು ನಾಳೆ ಆಗಬಹುದು ಅಂತ. ಸೊ ಅಸಲಿಗೆ ಶಾರದಾ ಅವರ ಸಾವು ಹೃದಯಾಘಾತದಿಂದಲೇ ಸಂಭವಿಸಿರುವುದು ಅಥವಾ ಹೃದಯಾಘಾತದ ಟ್ರೆಂಡ್ನಲ್ಲಿ ಹೃದಯಾಘಾತದ ಹೆಸರನ್ನ ಮೇಲಿಟ್ಟುಕೊಂಡು ಪ್ರಸನ್ನಾಳೆ ತನ್ನ ಪತ್ನಿಯನ್ನ ಕೊಲೆಗೈದನೋ, ಇವೆಲ್ಲವಕ್ಕೂ ಕೂಡ ಮರಣೋತ್ತರ ಪರೀಕ್ಷೆಯ ನಂತರವೇ ಉತ್ತರ ಸಿಗಬೇಕಾಗತ್ತೆ. ಸದ್ಯದ ಮಟ್ಟಕ್ಕೆ ಇಲ್ಲಿ ಏನ್ ನಡೀತಾ ಇದೆ ಇವೆಲ್ಲವೂ ಕೂಡ ಆರೋಪ, ಆರೋಪ, ಆರೋಪ. ಆದರೆ ತನ್ನ ಸ್ವಂತ ಪುತ್ರಿ ಮಗಳು ತನ್ನ ತಂದೆಯೇ ಸಾಯಿಸಿದ್ದಾರೆ ಅಂತಕ್ಕಂಥ ಸ್ಫೋಟಕ ಸತ್ಯವನ್ನು ಕೂಡ ಮತ್ತೊಂದು ಕಡೆ ಬಿಚ್ಚಿಟ್ಟಿರ್ತಕ್ಕಂಥದ್ದು. ಸೊ ಇವೆಲ್ಲವಕ್ಕೂ ಕೂಡ ಅಂತಿಮವಾದ ಉತ್ತರ ಮರಣೋತ್ತರ ಪರೀಕ್ಷೆ ನಂತರವೇ ತಿಳಿಯಬೇಕಾಗತ್ತೆ.